ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my video. ಈ ಒಂದು ವಿಡಿಯೋದಲ್ಲಿ ನಾವು ಗಜ್ರಿಯ halva ಮಾಡ್ತಾ ಇದ್ದೇವೆ. ಸೊ ಇಲ್ಲಿ ಹದಿನೈದರಿಂದ ಇಪ್ಪತ್ತು ಗಜ್ರಿಯನ್ನು ಈ ಥರ ಹೆಜ್ಜಿಕೊಳ್ಳಿ ಹೆಜ್ಜಿಕೊಳ್ಳಿ ಅದರಲ್ಲಿರೋ ನೀರಿನ ಅಂಶ ಹೋಗೋವರೆಗೆ ಅದನ್ನು ಸ್ವಲ್ಪ ಫ್ರೈ ಮಾಡಿ. ಸೊ ಇದಕ್ಕೆ ಯಾವುದೇ ರೀತಿಯ ಐಟಮ್ ಏನೂ ಹಾಕಿಲ್ಲ ಇನ್ನು. ಸೊ ಇದಕ್ಕೆ ಬೇಕಾದ ಐಟಮ್ ಅಂದರೆ ಗಜ್ರಿ, ಏಲಕ್ಕಿ, ಆಮೇಲೆ ಬೆಲ್ಲ ಅಥವಾ ಸಕ್ಕರೆ. ಸಕ್ಕರೆಯನ್ನು ಯೂಸ್ ಮಾಡ್ಬೋದು, ಬೆಲ್ಲನೂ ಬೆಲ್ಲನೂ ಯೂಸ್ ಮಾಡ್ಬೋದು. ಆಮೇಲೆ ಇದನ್ನೆಲ್ಲ ಎಣ್ಣೆ ನೀರಿನ ಅಂಶ ಹೋಗೋವರೆಗೆ ಆಮೇಲೆ ತುಪ್ಪನೂ ಯೂಸ್ ಮಾಡ್ಬೋದು. ಆಮೇಲೆ ಗೋಡಂಬಿ ದ್ರಾಕ್ಷಿ ಇದ್ರೂ ಕೂಡ ಅದನ್ನು ಕೂಡ ಯೂಸ್ ಮಾಡ್ಬೋದು. ಚೆನ್ನಾಗಿ ಅದರಲ್ಲಿರೋ ನೀರಿನ ಅಂಶ ಹೋಗೋವರೆಗೆ ನೀವು ಫ್ರೈ ಮಾಡಿ. ಈ ಗಜ್ರಿಯಲ್ಲಿರೋ ನೀರಿನ ಅಂಶ ಹೋಗಬೇಕು. ಸೊ ಅಲ್ಲಿವರೆಗೆ ನೀವು ಅದನ್ನ ನಿಧಾನವಾಗಿ ಫ್ರೈ ಮಾಡಿ. ಸೊ ಬೆಲ್ಲದ್ದು ಮಾಡಿದರೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಸೊ ನೀವು ನೋಡಿ, ಸೊ ಇವಾಗ ನೋಡಬಹುದು ಸಾವಯವ ಬೆಲ್ಲವನ್ನು ಹಾಕ್ತಾ ಇದ್ದೇವೆ. ಸೊ ಇದು ಟೇಸ್ಟು ಇರುತ್ತೆ, ಸ್ವಲ್ಪ ಬ್ಲ್ಯಾಕ್ ಕಲರ್ ಬರುತ್ತೆ, ಆದರೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಸಾವಯವ ಬೆಲ್ಲ. ಸೊ ಇದು ಸಾ ಕೆಳಗಡೆ ಹೊತ್ತದ ಹಾಗೆ ಹೊತ್ತದೇ ಇರೋ ಹಾಗೆ ನೋಡಿ, ಫ್ಲೇಮನ್ನು ಕಡಿಮೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಗನೆ ಹೊತ್ತು ಬಿಡುತ್ತೆ ಇದು. ನೋಡ್ಬೋದು ನೀವು ತಳದಲ್ಲಿ ಹೊತ್ತಾ ಇದೆ. ಸೊ ಹೊತ್ತಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ, ಹೊತ್ತಬಾರ್ದು. ಸೊ ಬೇಗನೆ ಇದಾಗೋದ್ರಿಂದ ನೀವು ಅದನ್ನ ಬೇಗನೆ ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಫ್ಲೇಮ್ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕೆಳಗಡೆ ಇಟ್ಕೊಂಡು ಮಾಡ್ಬೋದು. ನೀವು ನೋಡ್ಬೋದು ಇವಾಗ ಅಲ್ಲಿ ಬೆಲ್ಲ ಕರಗ್ತಾ ಇದೆ. ಸೊ ಮಕ್ಕಳಿಗೆ ಕೊಟ್ಟರು ಕೂಡ ಇದು ಆರೋಗ್ಯಕ್ಕೂ ಒಳ್ಳೆಯದು, ಆಮೇಲೆ ಟೇಸ್ಟು ಕೂಡ ಇರುತ್ತೆ. ಸೊ ಇದರಲ್ಲಿ ಡ್ರೈ ಫ್ರೂಟ್ಸ್ ಹಾಕೊಳ್ಳಿ ನೀವು ಬೇಕಂದರೆ, ಗೋಡಂಬಿ, ದ್ರಾಕ್ಷಿ, ಉತ್ತತ್ತಿ, ಕೇರು ಬೀಜ, ಆಮೇಲೆ ಅಂಟಂತ ಬರುತ್ತೆ, ಅಂಟನ್ನು ತುಪ್ಪದಲ್ಲಿ ಹುರಿದು ಹಾಕ್ಬೋದು, ಪಿಸ್ತಾ ಹಾಕ್ಬೋದು. ಸೊ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿ ಮಾಡಿದರೆ ಇನ್ನು ಟೇಸ್ಟೂ ಇರುತ್ತೆ, ಹೆಲ್ದಿನೂ ಕೂಡ ಇರುತ್ತೆ. ಸೊ ಎಲ್ಲ ಬೆಲ್ಲ ಕರಗಬೇಕು. ಕರಗದಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಇವಾಗ ರೆಡಿ ಆಗ್ತಾ ಇದೆ. ಸೊ ಇದು ಕೆಂಪು ಕಲರ್ ಇದ್ದದ್ದು ಬ್ರೌನ್ ಕಲರಿಗೆ ಬರಬೇಕು. ಬ್ರೌನ್ ಬ್ರೌನ್ ಕಲರ್ ಬಂದಾಗ ಆಮೇಲೆ ಇಲ್ಲಿ ಇರುವ ಎಲ್ಲ ಒಂದು ಬೆಲ್ಲ ಕರಗಿ ಅದರೊಂದಿಗೆ ಗಟ್ಟಿ ಆಗ್ತಾ ಬರಲು ಸ್ಟಾರ್ಟ್ ಆಗುತ್ತೆ. ಸೊ ಗಟ್ಟಿ ಆಗ್ತಾ ಇದೆ ಅಂದರೆ ನಿಮ್ಮ ಒಂದು Gajar ka halwa ಅಂದರೆ ಗಜ್ರಿ halva ರೆಡಿಯಾಗಿದೆ ಅಂತ ಅರ್ಥ. ಸೊ ಇವಾಗ ನೀವು ಏಲಕ್ಕಿ ಆಮೇಲೆ ಡ್ರೈ ಫ್ರೂಟ್ಸನ್ನು ಇವಾಗ ಹಾಕೋಬೋದು. ಇವಾಗ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಮಾಡ್ಕೊಳ್ಳಿ ಹಾಕೊಳ್ಳಿ, ಡ್ರೈ ಫ್ರೂಟ್ಸನ್ನು ಹಾಕೋಬೋದು. ಸೊ ಡ್ರೈ ಫ್ರೂಟ್ಸ್ ಇಲ್ಲಿ ಇವಾಗ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ಅದರಲ್ಲಿ ಬೆಲ್ಲವು ಕರಗ್ತಾ ಇದೆ, ಕರಗಿ ಎಲ್ಲವೂ ಗಟ್ಟಿ ಆಗ್ತಾ ಇದೆ. ಸೊ ಇದೆಲ್ಲ ಗಟ್ಟಿ ಆಗಲು ಪ್ರಾರಂಭವಾದಾಗ ನಮ್ಮ ರುಚಿಕರವಾದ halva ರೆಡಿಯಾಗಿದೆ ಅಂತ. ಸೊ ಇವಾಗ ನಮ್ಮ ರುಚಿಕರವಾದ Gajar ka halwa ರೆಡಿಯಾಗಿದೆ. ಸೊ ಈ ರೀತಿ ಈ ಒಂದು ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching my video. Thanks a lot.